ಪ್ರಫುಲ್ ಹೇಳಿ ಈ ಎಲ್ಲರ ಒಂದು ಸಹಯೋಗದೊಂದಿಗೆ ನಾವು ನಾಲ್ಕನೇ ತಾರೀಕಿಗೆ ಸಾಯಂಕಾಲ ಆರು ಗಂಟೆಗೆ ಹಿಂಚಗೇರಿ ಗ್ರಾಮದಲ್ಲಿ ಒಂದು ಜಿಲ್ಲಾ ಮಟ್ಟದ ಸಮಾವೇಶವನ್ನು ಏರ್ಪಡಿಸಿ ನಾವೆಲ್ಲ ಒಕ್ಕೂರಿನಿಂದ ನಮ್ಮ ಸಮಾಜದ ಬಹುಸಂಖ್ಯಾತ ಪಂಚಮಸಾಲಿ ಸಮುದಾಯದವರು ಅಲ್ಲಿ ಕೂಡಿಕೊಂಡು ನಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಬೇಕಂತಕ್ಕಂಥ ಒಂದು ಸಂದೇಶವನ್ನು ನಮ್ಮ ಸಮುದಾಯ ಜನರಿಗೆ ಕೊಡುವ ಮುಖಾಂತರ ಅಲ್ಲಿ ಆಗಮಿಸಿರ್ತಕ್ಕಂಥ ಅಲ್ಲಿ ಆಗಮಿಸಲಿರ್ತಕ್ಕಂಥ ಎಲ್ಲ ಪಂಚಮಸಾಲಿ ಸಮುದಾಯದವರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ್ತಕ್ಕಂಥವರಾಗಿರೋದ್ರಿಂದ ಅವರಿಗೆ ಒಂದು ಸ್ಫೂರ್ತಿ, ಅವರಿಗೆ ಒಂದು ಚೈತನ್ಯ, ಒಂದು ಸಮಾಜದ ಒಂದು ಧೈರ್ಯವನ್ನು ತುಂಬುವ ಸಲುವಾಗಿ ನಮ್ಮ ರಾಜ್ಯ ನಾಯಕರಾಗಿರ್ತಕ್ಕಂಥ Vinay Kulkarni M L A Dharwad ಅವರು ಆಗಮಿಸಲಿದ್ದಾರೆ. ಅದೇ ರೀತಿ ವಿಜಯಾನಂದ್ ಕಾಶಪ್ಪನವರು ಹುನಗುಂದ ಎಮ್ ಎಲ್ ಎ ಅವರು, B R Patil Aland M L A Aland ಅವರು, ಎಂ ವೈ ಪಾಟೀಲ್ ಅಫ್ಜಲ್ಪುರ್ ಶಾಸಕರು, ಅಶೋಕ್ ಮನಗೂಳಿ ಸಿಂದಗಿ ಶಾಸಕರು, ಸಂಗಣ್ಣ ಕರಡಿ ಅವರು ಕೊಪ್ಪಳದ ಎಂ ಪಿ ಅವರು, ಇನ್ನೂ ಹಲವಾರು ಜನ ನಮ್ಮ ಸಮಾಜದ ಮುಖಂಡರು ಆ ಸಭೆಯಲ್ಲಿ ಪಾಲ್ಗೊಂಡು ನಮ್ಮೆಲ್ಲ ಸಮುದಾಯದ ಜನರನ್ನು ಉದ್ದೇಶಿಸಿ ಅವರು ಮಾತನಾಡಿ ನಮಗೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಬೇಕಂತಕ್ಕಂಥ ಒಂದು ಸಂದೇಶವನ್ನು ಕೊಡುವ ಸಲುವಾಗಿ ಅವರು ಈ ಒಂದು ಗೋಷ್ಠಿಯ ಮುಖಾಂತರ ಈ ಜಿಲ್ಲೆಯ ಜನರಿಗೆ ಆಹ್ವಾನವನ್ನು ಮಾಡಲಿಕ್ಕೆ ನಮಗೆಲ್ಲ ತಿಳಿಸಿದ ಹಾಗೆ ನಾವು ಇವತ್ತು ಒಂದು ಪ್ರೆಸ್ ಮೀಟನ್ನು ಇಲ್ಲಿ ಕರೆಯಲಾಗಿದೆ.
ಅಶೋಕ್ ಮನಗುಳಿ ಎಂ ಪಿ ಅವರು
ಈ ಒಂದು ಸಭೆಯಲ್ಲಿ ಸುಮಾರು ಹತ್ತು ಸಾವಿರ ಜನರನ್ನಲ್ಲಿ ಕೂಡಿಸ್ತಕ್ಕಂಥ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಹತ್ತು ಸಾವಿರ ಜನ ಸೇರಿ
ಸೇರ್ತಾರೆ ಸೇರ್ತಾರಂತೆ.
ಹಾಂ ಅಲ್ಲಿ ಹತ್ತು ಸಾವಿರ ಜನ ಅಲ್ಲಿ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಸೇರಲಿದ್ದಾರೆ. ಅವರೆಲ್ಲರೂ ಒಕ್ಕೂರಿನಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ್ತಕ್ಕಂಥ ನಿರ್ಣಯವನ್ನು ತೆಗೆದುಕೊಂಡು ನಾವೆಲ್ಲರೂ ಕೂಡ ಬರ್ತಕ್ಕಂಥ ಏಳನೇ ತಾರೀಕಿನ ಮತದಾನದಿಂದಂದು ನಮ್ಮ ಸಮಾಜದ ಬಹುಸಂಖ್ಯಾತರೆಲ್ಲರೂ ಕೂಡಿಕೊಂಡು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ್ತಕ್ಕಂಥ ಒಂದು ನಿರ್ಣಯವನ್ನು ಕೈಗೊಂಡು ನಿಷ್ಕ್ರಿಯವಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರು ಈಗಿರ್ತಕ್ಕಂಥವರು ಅವರು ಕ್ರಿಯಾಶೀಲರಾಗಿಲ್ಲ. ಅಷ್ಟೇ ಅಲ್ಲ, ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಯಾವುದೇ ಕೆಲಸಗಳನ್ನು ಮಾಡಿಲ್ಲ. ಕೇವಲ ಮಾತಿನಲ್ಲಿ ಹೇಳಿದರೆ ಆಗುವುದಿಲ್ಲ. ಹಲವಾರು ಸಮಾಜದ ಜೊತೆ ವೈಷಮ್ಯವನ್ನಿಟ್ಟುಕೊಂಡು ಜಿಲ್ಲೆಯಲ್ಲಿ ಕೇವಲ ಒಡೆದಾಳ್ತಕ್ಕಂಥ ನೀತಿಯನ್ನು ಅನುಸರಿಸ್ತಕ್ಕಂಥವರಿಗೆ ಈ ಸಲ ಸಾರಾಸಗಟವಾಗಿ ತಾತ್ಸಾರ ಮಾಡುವ ಮುಖಾಂತರ ನಾವು ನಮ್ಮ ಸಮುದಾಯದ ವತಿಯಿಂದ ಅವರನ್ನು ಬೆಂಬಲಿಸ್ತಕ್ಕಂಥ, ಕಾಂಗ್ರೆಸ್ಸನ್ನು ಬೆಂಬಲಿಸ್ತಕ್ಕಂಥ ಪ್ರಯತ್ನವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಅದಕ್ಕೆ ಅಂದಾಜು ಈ ಮ ಮುದ್ದೇಬಿಹಾಳ ತಾಳಿಕೋಟಿ ಭಾಗ ಆಗಿರ್ಬೋದು, ಬಬಲೇಶ್ವರ ಆಗಿರ್ಬೋದು, ಕೋಲಾರ ಭಾಗ ಆಗಿರ್ಬೋದು, ಬಾಗೇವಾಡಿ, ಸಿಂದಗಿ ಎಲ್ಲ ಆಲ್ಬೇಲ್ ವಿಭಾಗದಿಂದ ಎಲ್ಲ ಕಡೆಯಿಂದ ಜನವನ್ನು ಜನರ ಅಲ್ಲಿ ಬರಲಿಕ್ಕೆ ನಾವೆಲ್ಲ ವಿನಂತಿಯನ್ನು ಮಾಡಿಕೊಂಡಿದ್ದೇವೆ.
ಬಬಲೇಶ್ವರ ಭಾಗ, ಸಿಂದಗಿ.
ಅವರೆಲ್ಲರೂ ಭಾಳ ಉತ್ಸಾಹ ಹುರುಪಿನಿಂದ ಅಲ್ಲಿ ಪಾಲ್ಗೊಂಡು ಈ ಒಂದು ಸಮಾಜದ ಒಂದು ಸಭೆಯನ್ನು ಯಶಸ್ವಿಗೊಳಿಸಿ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಬೇಕಂತಕ್ಕಂಥ ಉದ್ದೇಶವನ್ನಿಟ್ಟುಕೊಂಡು ಕರೆದಿರ್ತಕ್ಕಂಥ ಸಭೆಗೆ ಅವರು ಸಹಮತ ಕೂಡ ವ್ಯಕ್ತಪಡಿಸಿದ್ದಾರೆ. ಆ ಒಂದು ಕಾರ್ಯಕ್ರಮದ ಮೂಲಕ ಈ ಜಿಲ್ಲೆಯ ಬಹುಸಂಖ್ಯಾತರ ನಮ್ಮ ಸಮುದಾಯದ ಜನರು ಕಾಂಗ್ರೆಸ್ಸಿಗೆ ಬೆಂಬಲಿಸ್ತಕ್ಕಂಥ ನಿರ್ಣಯವನ್ನು ಕೈಗೊಂಡು ನಾವೆಲ್ಲರೂ ಕೂಡ ಕಾಂಗ್ರೆಸ್ಗೆ ಬೆಂಬಲಿಸ್ತಕ್ಕಂಥ ನಿರ್ಣಯವನ್ನು ಮಾಡ್ತಾ ಇದ್ದೇವೆ.
ಅಧ್ಯಕ್ಷರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿಯವರು ಇಡೀ ನಮ್ಮ ಸಮುದಾಯದ ಜನ ಯಾಕೆ ಕಾಂಗ್ರೆಸ್ಸಿಗೆ ಮತ ಹಾಕಬೇಕು ಅನ್ನುವಂಥ ಸಂದೇಶವನ್ನು ವಿಶೇಷವಾಗಿ ಅವತ್ತು ನಮ್ಮ ಸಮುದಾಯದ ಎಲ್ಲ ಶಾಸಕರು ಅವತ್ತೊಂದು ಸಂದೇಶವನ್ನು ಆ ಸಮಾವೇಶದ ಮೂಲಕ ಯಾಕೆ ಕಾಂಗ್ರೆಸ್ಸನ್ನು ಈ ಜಿಲ್ಲೆಯ ಜನ ಬೆಂಬಲಿಸಬೇಕು, ನಮ್ಮ ಸಮುದಾಯದ ಜನ ಅನ್ನೋದು ಕುರಿತು ಸ್ಪಷ್ಟವಾದಂಥ ಕೆಲವು ನಿರ್ಣಯವನ್ನು ನಮ್ಮ ಸಮಾಜದ ಏನು ಹಿರಿಯರು ಬಂದಿದ್ದಾರೆ, ಆ ಎಲ್ಲ ಹಿರಿಯರು ಮತ್ತು ಇಡೀ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಅವತ್ತು ಪ್ರಮುಖ ನಾಯಕರು ಆ ಸಮಾವೇಶದಲ್ಲಿ ಪಾಲ್ಗೊಳ್ತಾರೆ.
ಕೊಡಲಿ
ಅಂಥದ್ದೊಂದು ಸ್ಪಷ್ಟ ಸಂದೇಶ, ಈಗಿರುವ ಸಂಸದರನ್ನು ಸೋಲಿಸುವ ಅನಿವಾರ್ಯತೆ ಏನಿದೆ, ಹೇಗೆ ನಾವು ಕಾರ್ಯತಂತ್ರ ರೂಪಿಸಬೇಕು ಅನ್ನೋದೇ ಆ ಸಂದೇಶ ರವಾನಿಸುವುದೇ ಆ ಸಮಾವೇಶದ ಮೂಲ ಉದ್ದೇಶ.
ಒಂದು ಏನು ಜನರ ಭಾವನೆ ಐತ್ರಿ, ಪಂಚಮಸಾಲಿ ಅವರು ಬಿಜೆಪಿಗೆ ಪಕ್ಕಾ ವೋಟ್ ಬ್ಯಾಂಕ್ ಅದಾರ. ಆ, ಕೇಂದ್ರ ಸರ್ಕಾರ ವಿಶೇಷವಾಗಿ ರಾಜ್ಯ ಸರ್ಕಾರದಲ್ಲಿ ಇದು ಇಲ್ಲಿ ಕಾಂಗ್ರೆಸ್ ಬೆಂಬಲ ಮಾಡಬಹುದು, ಆದ್ರೆ ಕೇಂದ್ರ ಸರ್ಕಾರ ಬಂದಾಗ ಮೋದಿ ಮುಖ ನೋಡಿ ಓಟ್ ಹಾಕ್ತಾರೆ, ಪಂಚಮಸಾಲಿ ಎಲ್ಲ ಕಾಂಗ್ರೆಸ್ ಬಿಜೆಪಿ ಅದಾರ ಅನ್ನುವಂತ ಏನೋ ಒಂದು
ಇಲ್ಲ ಸರ್, ಅದು ಎಲ್ಲ ಹಿಂದೆ ಈಗ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ, ಒಂದು ಹತ್ತು ವರ್ಷದ ಹಿಂದೆ ಆ ಟ್ರೆಂಡ್ ಇರ್ಬೋದು ಸರ್. ಆದರೆ ಇವತ್ತು ಸಮುದಾಯದ ಎಲ್ಲ ಯುವಕರು ವಿದ್ಯಾವಂತರಾಗಿದ್ದಾರೆ, ಸಾಮಾಜಿಕ ಜಾಲತಾಣ ಬಂದಿದೆ, ನಿಮ್ಮ ಮಾಧ್ಯಮ ಭಾಳಷ್ಟು ಪ್ರಭಾವಿಯಾದಂಥ ಪಾತ್ರವನ್ನು ಸಮಾಜದ ಪರಿವರ್ತನೆಯಲ್ಲಿ, ಜನರ ಮನಸ್ಸಿನ ಪರಿವರ್ತನೆಯಲ್ಲಿ ಮಾಧ್ಯಮ ಕೂಡ ಪಾತ್ರ ವಹಿಸ್ತಾ ಇರೋದ್ರಿಂದ ನಮ್ಮ ಸಮುದಾಯದ ಜನ ಭಾಳಷ್ಟು ಎಜುಕೇಟೆಡ್ ಇರೋದ್ರಿಂದ ಮತ್ತು ಒಂದು ಊರಿನಲ್ಲಿ ಎಲ್ಲ ಸಮುದಾಯದೊಂದಿಗೆ ಹಾಲು ಸಕ್ಕರೆ ಅಂತ ಬಾಂಧವ್ಯ ಇರ್ತಕ್ಕಂಥ ಜನ, ನಮ್ಮ ಜನರ ಸದ್ಭಾವನೆ ಏನು ಅಂತಂದರೆ ಎಲ್ಲವನ್ನ ಸೂಕ್ಷ್ಮವಾಗಿ ಗ್ರಹಿಸಿ ನಾವು ಯಾರ ಜೊತೆಗೆ ಇರಬೇಕು ಇರಬಾರದು ಅನ್ನೋದನ್ನು ಗ್ರಹಿಸುವ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ನಿರ್ಧಾರಕ ಸಾಮರ್ಥ್ಯವನ್ನು ನಮ್ಮ ಜನ ಈಗ ಬೆಳೆಸ್ಕೊಂಡಿದ್ದಾರೆ. ಅಂಥ ಭಾವನೆ ಈಗ ಅಳಿದು ಹೋಗಿದೆ. ಅದು
ಅವ್ರು ಹೇಳ್ತಾರೆ ಎಲ್ಲ Yatnal ಅವ್ರ ಪರವಾಗಿದ್ದಾರೆ, Yatnal ಅವರು ಪಂಚಮಸಾಲಿ, ಹಂಗಾಗಿ ಯತ್ನ- Yatnal ಅವರು ಒಂದು ಅವ್ರ ಜೊತೆ ಒಗ್ಗಟ್ಟಿಗೆ ನಾವು ಹೋಗ್ಬೇಕು ಪಂಚಮಸಾಲಿ ಅಂತ ಏನೋ
ಸರ್, ಈಗ ಬ-
ಇಲ್ಲಿ ಯಾರೂ ಕೂಡ ಅಲ್ಲಲ್ಲ.
Yatnal ಅವ್ರ ಬೆಂಬಲ
ಅಲ್ಲಿ ಸರ್, ಒಂದು Yatnal ಅವರು Yatnal ಅವರಿಗೆ ಭಾರತೀಯ ಜನತಾ ಪಕ್ಷದಿಂದ ಸಾಕಷ್ಟು ಅನ್ಯಾಯ ಆಗ್ಯದ.
ಈಗ
ಅವರು ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಅಂತ ಹೇಳಿ ಬಿಂಬಿಸಿದ್ರು, ವಿರೋಧ ಪಕ್ಷದ ನಾಯಕ ಅಂತ ಬಿಂಬಿಸಿದ್ರು, ರಾಜ್ಯ ಅಧ್ಯಕ್ಷರಾಗ್ತಾರೆ ಭಾರತೀಯ ಜನತಾ ಪಕ್ಷದ ಅಂತ ಹೇಳಿ ಬಿಂಬಿಸಿದ್ರು. ಎಲ್ಲ ಒಂದು ಪಿತೂರಿ ಮಾಡಿ ಅದರಲ್ಲಿ ನಮ್ಮ ಸಂಸದರು ಪಾತ್ರದ ಇಂಥ ಎಲ್ಲ ಪಿತೂರಿಗಳಿಂದ ಅವರನ್ನು ಯಾವುದೇ ಒಂದು ಹುದ್ದೆ ಕೊಡಲಿಕ್ಕೆ ಅವಕಾಶ ಕೊಡಲಿಲ್ಲ. ಸಮುದಾಯ ದೃಷ್ಟಿಯಿಂದ Yatnal ಅವರಿಗೆ ಯಾವ ಪೋಸ್ಟ್ ಕೊಟ್ಟಾರ? He is only M L A, not other than M L A, ಏನೂ ಆಗ್ಲಿಕ್ಕೆ ಕೊಡಲಿಲ್ಲ.
ಅಲ್ಲ, ಅಲ್ಲಿ Yatnal ಅವರು ಹಂಗ ಹೇಳ್ತಾರೆ, ಆಮೇಲೆ ಕಾಶಪ್ಪನವರು, ಏನ್ ಇದು ಗಲಾಟೆ ಯಾಕೆ?
ಸರ್ ನೋಡಿ, ದಯವಿಟ್ಟು ಈ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ ನಮ್ಮ ಸಮಾವೇಶದ ಮೂಲಕ ನಾವು ಸಂದೇಶವನ್ನು ರವಾನಿಸುವಂಥದ್ದು. Basanagowda Patil Yatnal ಅವ್ರ ಬಗ್ಗೆ, ಕಾಶಪ್ಪನವ್ರ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿಲ್ಲ. ಅವರೆಲ್ಲ ನಮ್ಮ ಸಮಾಜದ ಮುಖಂಡರು, ಸಮಾಜದ ವೇದಿಕೆಯಲ್ಲಿ ಜಗದ್ಗುರುಗಳ ಜೊತೆ ಟೂ ಎಗಾಗಿ ಹೋರಾಟ ಮಾಡ್ತಕ್ಕಂಥ ಭಾಗ ಒಂದು ಕಡೆ ಆದರೆ, ನಮ್ಮ ಸಮುದಾಯ ಈಗೇನು ಈರಣ್ಣ ಪಟ್ಟಣ ಶೆಟ್ಟಿ ಕಾಕವರು, ಎಂ ಆರ್ ಪಾಟೀಲ್ರು, ವಿ ಎಸ್ ಪಾಟೀಲ್ರು, ಆರ್ ಜಿ ಅರ್ನಾಳ್ ಕಾಕವರು ಎಲ್ಲ ಹಿರಿಯರು ಯಾಕೆ ಬಂದಿವೆ ಅಂತಂದರೆ, ಇಲ್ಲಿ ನಮ್ಮ ಸಮುದಾಯದ ಜನ ಎಲ್ಲ ಪಕ್ಷದಲ್ಲಿರ್ಬೋದು, ಆದರೆ ಕಾಂಗ್ರೆಸ್ ಬೆಂಬಲಿತ ಸಮುದಾಯದ ಬೆಂಬಲಿಗರೊಂದು ಕಡೆ ಸೇರಿ ನಮ್ಮ ಸಮುದಾಯದ ಕಾಂಗ್ರೆಸ್ನಲ್ಲಿರುವ ನಾಯಕರ ಮೂಲಕ ನಮ್ಮ ಸಮುದಾಯದ ಇಲ್ಲಿಯವರೆಗೆ ಸಮುದಾಯದ ಮೇಲೆ ಆಗಿರುವ ಈಗಿರುವ ಅಭ್ಯರ್ಥಿ ಏನು ಲೋಕಸಭಾ ಸದಸ್ಯರಿದ್ದಾರೆ, ಅವರಿಂದ ಈ ಸಮುದಾಯಕ್ಕೆ ಏನೇನಾಗಿದೆ ಅನ್ನೋದರ ಆತ್ಮಾವಲೋಕನ ಸಭೆ ಅದು. ಅಲ್ಲಿ ಒಂದು ಅಂತಿಮ ನಿರ್ಧಾರವನ್ನು ಖಂಡಿತವಾಗಿ ಅಲ್ಲಿ ಬೆಂಬಲ ಕಾಂಗ್ರೆಸ್ಸಿಗೆ ಬೆಂಬಲಿಸೋರೇ ಅಲ್ಲಿ ಸೇರ್ತಾರೆ, ಬೆಂಬಲಿಸಬೇಕನ್ನೋರು ಅಲ್ಲಿ ಸೇರ್ತಾರೆ. ಒಂದು ಸಮುದಾಯದಲ್ಲಿ ಎರಡೂ ಪಕ್ಷದಲ್ಲಿ ಎಷ್ಟೆಷ್ಟು ಪಕ್ಷ ಅಸ್ತಿತ್ವದಲ್ಲಿದ್ದಾವೋ ಆ ಎಲ್ಲ ಪಕ್ಷದಲ್ಲೂ ನಮ್ಮ ನಮ್ಮ ಜನ ಇರ್ತಾರೆ. ಆದರೆ ಆ ಜನ ಈ ಸಮುದಾಯಕ್ಕಾಗಿರುವ ಅನ್ಯಾಯವನ್ನು ಸೂಕ್ಷ್ಮವಾಗಿ ಗಮನಿಸಿರ್ತಾರೆ. ಆ ಗಮನಿಸಿರುವಂತಹವರು ಕೂಡ ಪಕ್ಷ ಪಂಗಡ ಭೇದ ಭಾವ ಮರೆತು ಅಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅಲ್ಲಿ ಅವತ್ತೇನು ಸಂದೇಶ ಬರ್ತದೆ ಅದನ್ನು ಆ ಸಂದೇಶವನ್ನು ಮನೆ ಮನೆಗಳಿಗೆ ತಲುಪಿಸ್ತಕ್ಕಂಥ ಕೆಲಸ ನಮ್ಮ ಜನ ಮಾಡ್ತಾರೆ. ಅದಕ್ಕಾಗಿಯೇ ಇವತ್ತು ಆ ಸಮಾವೇಶ ಕರೆದಿರೋದು.
ಅಂದ್ರೆ ಕಾಂಗ್ರೆಸ್ನಿಂದ ನಿರೀಕ್ಷೆ
ಸರ್, ಈಗ ಎಂ ಪಿ ಎಂ ಪಿ ಅವರು Yatnal ವಿರುದ್ಧ ಪಿತೂರಿ ಮಾಡಿದ್ರು ಅಂತ ಹೇಳಿದ್ರು. ಇವತ್ತು ಅದೇ Yatnal ಎಂ ಪಿ ಅವ್ರ ಪರವಾಗಿ ನಿಂತಿದ್ದಾರೆ, ಅವ್ರು ಚುನಾವಣೆ ಮಾಡ್ತಾ ಇದ್ದಾರೆ, ಪಕ್ಷದ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಅನಿವಾರ್ಯ ಪಕ್ಷ, ಅನಿವಾರ್ಯ ಪಕ್ಷ ಆ ಎಷ್ಟು ಪ್ರಮಾಣ ಬೆನ್ನೆಲುಬಾಗಿ ನಿಂತಿದ್ದಾರೆ ಅನ್ನೋದು ನಮ್ಮ ಸಮುದಾಯ ಜನರಿಗೆ ಗೊತ್ತದು. ಇದು ಪಿತೂರಿ.
ಹಳ್ಳಿ ಸಮಾಜ
ಎರಡನೇದು, ನಮ್ಮ ಸಮಾಜದ ಗುರುಗಳು ಜಯ ಮೃತ್ಯುಂಜಯ ಸ್ವಾಮೀಜಿಯವರು, ಜಗದ್ಗುರುಗಳು ಸುಮಾರು ಒಂದು ಸಾವಿರ ಕಿಲೋಮೀಟರ್ಗಷ್ಟು ಪಾದಯಾತ್ರೆ ಮಾಡಿ ಟೂ ಎ ಮೀಸಲಾತಿ ಸಲುವಾಗಿ ಹೋರಾಟ ಮಾಡಿದಾಗ ಸೌಜನ್ಯಕ್ಕೂ ಕೂಡ ಈಗಿರ್ತಕ್ಕಂಥ ನಮ್ಮ ಸಂಸದರು ಅದಕ್ಕೆ ಬೆಂಬಲ ಸೂಚಿಸಲಿಲ್ಲ, ಒಂದು ದಿನ ಕೂಡ ಅದರಲ್ಲಿ ಭಾಗವಹಿಸಲಿಲ್ಲ, ಈ ಸಮುದಾಯಕ್ಕೆ ಒಂದು ಹಕ್ಕನ್ನು ಕೊಡಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿಲ್ಲ. ಬೇರೆ ಎಲ್ಲ ಪಕ್ಷದವರು, ಬೇರೆ ಎಲ್ಲ ನಾಯಕರುಗಳು ಕೂಡ ಅದಕ್ಕೆ ಒಂದು ಒಕ್ಕೂರಿನ ಒಂದು ಬೆಂಬಲ ಕೊಟ್ಟರು ಕೂಡ ಸಂಸದರು ಅದರ ಬಗ್ಗೆ ಚಕಾರ ಶಬ್ದ ಎತ್ತಲಿಲ್ಲ. ಇದು ಕೂಡ ನಮ್ಮ ಸಮಾಜದಲ್ಲಿ ಒಂದು ನೋವಿದೆ.
ಮತ್ತು ಮತ್ತು ಯಾವತ್ತೂ ಸ್ತ್ರೀ ಪೀಠಕ್ಕೆ ಅವರು ಭೇಟಿಯಾಗಿ ನಮ್ಮ ಸಮುದಾಯದ ಆಶೀರ್ವಾದವನ್ನು ಬೇಡುವ ಅನಿವಾರ್ಯತೆ ನನಗಿಲ್ಲೇನೋ ಅನ್ನೋ ಥರ ಅವರು ವರ್ತನೆ ಮಾಡ್ತಾ ಬಂದಿದ್ದಾರೆ. ಅದು ಕೂಡ ಯಾವತ್ತೂ ಭೇಟಿ ಕೂಡ ಕೊಟ್ಟಿಲ್ಲ ಅಲ್ಲಿ.
ಅಲ್ಲೇ ಕೊಟ್ಟಿಲ್ಲ.
ಅಲ್ಲ, ಕಾಂಗ್ರೆಸ್ನಿಂದ ಟೂ ಎ ಮೀಸಲಾತಿ ನಿರೀಕ್ಷೆ ಇದೆ ಅನ್ನಂಗಾಯ್ತು.
ಖಂಡಿತವಾಗಿ ಸರ್, ಅದು ಮೀಸಲಾತಿ issue is the different issue sir. ಇದ್ರಾಗ ಅದನ್ನು ದಯವಿಟ್ಟು ಕ್ಲಬ್ ಮಾಡಬೇಡಿ. ಮೀಸಲಾತಿಗೋಸ್ಕರನೇ ಒಂದು ಐದುನೂರು ಪುಟದ ಪುಸ್ತಕ ಬರೆಯುವಷ್ಟು ಮಟೀರಿಯಲ್ ಇದೆ ನಮ್ಮ ಹತ್ರ. ನಾವು ಇಲ್ಲಿರೋ ಎಲ್ಲ ಮುಖಂಡರು ಡೇ ಒಂದಿಂದ ಅದು ಮ ಅರಮನೆ ಮೈದಾನದವರೆಗೂ ಅಲ್ಲಿ ಪಾಲ್ಗೊಂಡವರಿದ್ದೀವಿ. ನಮ್ಮ ನಮ್ಮ ಸಮಾಜದ ಮುಖಂಡರು ತಮ್ಮ ತಮ್ಮ ರಾಜಕೀಯ ಇಚ್ಛಾಶಕ್ತಿಗೆ ತಮ್ಮ ತಮ್ಮ ವೇದಿಕೆಗಳನ್ನು ಬಳಸಿ ಏನು ಮಾತಾಡ್ತಾರೋ ಅದಕ್ಕೆ ಸಮಾಜ ಜವಾಬ್ದಾರಿ ಅಲ್ಲ, ಅದಕ್ಕೆ ಅವರವರೇ ಹೇಳಿಕೆ ಕೊಟ್ಟವರೇ ಜವಾಬ್ದಾರರು. ಆದರೆ ನಮ್ಮ ಉದ್ದೇಶ, ಈ ಪತ್ರಿಕಾಗೋಷ್ಠಿಯ ಉದ್ದೇಶ, ನಾವು ಸಮಾವೇಶದ ಮೂಲಕ ನಮ್ಮ ಸಮಾಜ ಯಾವ ರೀತಿ ಈಗ ಕಾಂಗ್ರೆಸ್ಸನ್ನು ಬೆಂಬಲಿಸಬೇಕು, ಬೆಂಬಲಿಸ್ರಿ, ಯಾಕೆ ಬೆಂಬಲಿಸಬೇಕು ಅನ್ನೋ ಸಂದೇಶ ರವಾನಿಸೋದಕ್ಕೋಸ್ಕರ ಪತ್ರಿಕಾಗೋಷ್ಠಿ ಇದು.
ಸರ್, ಈಗ Yatnal ಅವರಿಗೆ ಡಿ ಸಿ ಎಂ ಹುದ್ದೆ ಆಗಲಿ, ವಿರೋಧ ಪಕ್ಷದ ನಾಯಕ ಆಗಲಿ, ಸಿ ಎಂ ಸ್ಥಾನದ ಅಧಿಕಾರ ವಂಚಿತರಾಗುವಲ್ಲಿ ಸಂಸದರ ಪಾತ್ರ ಇದೆ ಅಂತ ಹೇಳಿ, ಯಾವ ರೀತಿ ಅಂತ
ಹೌದು ಸರ್. ಈಗ ತಮಗೆಲ್ಲ ಗೊತ್ತಿದ್ದಾಗೆ ಬಿ ಜೆ ಪಿಯಲ್ಲಿ ಎರಡು ಬಣಗಳಿದ್ದಾವೆ. ಎರಡು ಬಣಗಳು, ಒಂದು ಪರವಾಗಿರ್ತಕ್ಕಂಥವ್ರು, ಒಂದು ಈಗ ಈಶ್ವರಪ್ಪನವರ ಏನು ಪರಿಸ್ಥಿತಿ ಆಗ್ಯದ ಅವರಿಗೆ Yatnal ಆಗೋದಿನ ದೂರ ಇಲ್ಲ ಅನ್ನಿಸ್ತದೆ ನಮಗೆ ನೋಡಿದ್ರೆ. ಈಗ ಭಾರತೀಯ ಜನತಾ ಪಕ್ಷದ ವರ್ತನೆಗಳು ನೋಡಿದ್ರೆ ಈಶ್ವರಪ್ಪನವ್ರಿಗೆ ಯಾವ ಒಂದು ಪಕ್ಷವನ್ನು ತಳಮಟ್ಟದಿಂದ ಬೆಳೆಸಿ ರಾಜ್ಯದಲ್ಲಿ ಸರ್ಕಾರ ರಚನೆ ಮಾಡುವ ಸಲುವಾಗಿ ಏನೆಲ್ಲ ಪ್ರಯತ್ನ ಮಾಡಿದರು ಅಂಥವ್ರಿಗೆ ಉಚ್ಚಾಟನೆಗೊಳ್ತಕ್ಕಂಥ ಸಂದರ್ಭ ಬಂತು. ಈಗ Yatnal ಆ ಪರಿಸ್ಥಿತಿ ತರ್ತಾರೇನೋ ಅನ್ನುವಂಥ ಪರಿಸ್ಥಿತಿ ವಾತಾವರಣ ನಿರ್ಮಾಣ ಆಗ್ತಾ ಇದೆ ಭಾರತೀಯ ಜನತಾ.
Yatnal ಬಗ್ಗೆ ನೀವು ಬಹಳ ಕನಿಕರ ತೋರ್ಸಾಕ್ತೀರಿ ನನಗೆ ಅನಿಸ್ತೈತಿ. ಆದ್ರೆ ಇದೇ Yatnal ಜಾತಿ ಬಿ ವಿಷಯ ಬಿತ್ತಿ ಬಿತ್ತನೆ ಅಂತ ಅವ್ರ ಆರೋಪ ಐತೆ, ಮುಸಲ್ಮಾನ್ ಬೇಕಾಗಿಲ್ಲ ನಮ್ಗೆ ಟೋಪಿ ಬರುವ ಅಂತ ಅಂತ ಮಾತಾಡ್ತಾರೆ.
ಅಲ್ಲಲ್ಲ, ದಯವಿಟ್ಟು ಇಲ್ಲಿ ಕೇಳಿ
ಅವ್ರು ಹೇಳ್ಬೇಕಲ್ಲ ಸ್ಪಷ್ಟವಾಗಿ.
ಈಗ ವಾದ ವಿವಾದ ಅನ್ನೋದು ಬೇಡ.
ಕಾಕ
ಈಗ ವೆಂಕಟೇಶ ವೆಂಕಟೇಶ ವಿಷಯ ಬೇಡ.
ಸರ್, ನಾನು ಸ್ಪಷ್ಟಪಡಿಸಿದೆ. ಇಲ್ಲ, ಎಂ ಆರ್ ಪಾಟೀಲ್ ಕಾಕ ಅವರು ಏನು ಕನಿಕರ ಏನು ವ್ಯಕ್ತಪಡಿಸ್ತಾ
ಈಗ ಅಲ್ಲೆಲ್ಲ ನೀವು ಕೇಳಿದ್ ಕರೆಕ್ಟ್ ಅಲ್ಲಿ,
ಇಲ್ಲ ಇಲ್ಲ ಇಲ್ಲ, ನಮ್ಮ
ಇಲ್ಲ
ನೀವು ಕೇಳಿದ್ ಕರೆಕ್ಟ್ ಅದ,
ಪ್ರಶ್ನೆ ಇರೋದು
ಸರ್. ಸರ್ ಹಾಂ
ನೀವು ಕ್ವಶನ್ ಮಾಡಿದ್ ಕರೆಕ್ಟ್, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದು.
ಅಲ್ಲ ಅಲ್ಲ ಅಲ್ಲ
ಸನ್ಮಾನ್ಯ ಎಂ ಆರ್ ಪಾಟೀಲ್ರು ಬಸವನಗೌಡರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ಹಂಚಿಕೊಡುವಂಥ ಒಂದು ವ್ಯವಸ್ಥೆ ಮಾಡ್ತಾರೆ.
ಹ್ಞೂ
ಅವ್ರಿಗೆ ಜಾತಿ ಇಲ್ಲ, ಅವ್ರಿಗೆ ಓನ್ಲಿ ವ್ಯಕ್ತಿತ್ವ, ತಂದೆ ಆದಂಥ ಒಂದು ಶಕ್ತಿ ತೋರಿಸ್ಬೇಕಂತ ಮಾತುಗಳನ್ನ ಆಡೋಂಥ ಮಾತಿನಲ್ಲಿ ನಾವು ಯಾರೂ ಸಪೋರ್ಟ್ ಕೊಡಬಾರ್ದು.
ಈಗ ನಮ್ಮ ಪ್ರಶ್ನೆ ಇರೋದು ಬಿಜೆಪಿಯಲ್ಲಿ Yatnal ರು ಪಂಚಮಸಾಲಿ ನಾಯಕರು ಹೌದು, ಹಿಂದುತ್ವದ ನಾಯಕರು ಹೌದು. ಅವ್ರು ಪಂಚಮಸಾಲಿ ನಾಯಕತ್ವ ಇದ್ದಿದ್ದ ಕಾರಣಕ್ಕೆ ಟು ಎ ಮೀಸಲಾತಿ ಹೋರಾಟ ಅದು ಹೌದ್ರಿ. ಹಂಗಾಗಿ ಅವರನ್ನು ತುಳಿತಾರೆ ಅಂದ್ರೆ ಅಲ್ಲಿ ಬಿಜೆಪಿಯಲ್ಲಿ ಅವರನ್ನು ತುಳಿಯೋ ಒಂದು ಯತ್ನ ನಡೆದಿದೆ.
ಹಾಂ ಸರ್,
ಈಗಿನ ಎಂ ಪಿ ಅವರು ಅವರ ಅಧಿಕಾರ ಕಳ್ಕೊತಾ ಕಳ ಅವರ ಅಧಿಕಾರ ವಂಚಿತರನ್ನ
ನೋಡಿ ಸರ್, ಅಲ್ಲಲ್ಲ
ಈಗ ನಾವು
ಮಾಡ್ತಾ ಇದ್ದಾರೆ ಅಂದಂಗ ಆಯ್ತು.
ದಯ ಕಾಕರ್ ಹಂಗಲ್ಲ, ಇದು ಡೈವರ್ಷನ್ ಬೇಡ.
ಈಗ ನಾವು ಕಾಂಗ್ರೆಸ್ದವರು ಆ ವಿಷಯ ಮಾತಾಡೋದು ಬೇಡ,
ಅಲ್ಲ, ಅವ್ರು ಹೇಳಿರೋದು ಹೇಳಿರೋದು
ನೋಡಿ ಸರ್, ಇರ್ಲಿ ಇರ್ಲಿ ಹೇಳಿದ್ದಾರೆ.
ಇಲ್ಲ ಇಲ್ಲ ಅದಕ್ಕೆ ನಾ ಬದ್ದಾಗಿದ್ದೀನಿ.
ಇರ್ಲಿ ಸರ್, ದಯವಿಟ್ಟು ಕೇಳಿ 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 ನೋಡಿ
ನಾ ಯಾಕೆ ಹೇಳ್ತೀನಿ ಅಂದ್ರೆ
ಆ ವಿಷಯ ಮಾತಾಡೋದೇ ಬೇಡ.
ಸರ್, Yatnal ಅವರನ್ನ ಬಿ ಜೆ ಪಿ ಅವರು ತುಳಿತಾರೋ, ಬಿ ಜೆ ಪಿ ಅವರನ್ನ Yatnal ಅವರು ತುಳಿತಾರೋ, ಅದು ನಮ್ಮ ಸಮಾವೇಶಕ್ಕೂ ನಮ್ಮ ಪಕ್ಷಕ್ಕೂ ಸಂಬಂಧ ಪಡದೇ ಇರುವಂಥ ವಿಚಾರ.
ಇಲ್ಲ ಇಲ್ಲ, ಅವ್ರು ಹೇಳಿರೋ ಅವ್ರು ಹೇಳಿರೋದು ಅವ್ರು Yatnal ಅವರು ಜಿಗಜಿಣಗಿ ಅವರು Yatnal ರನ್ನ ಅಧಿಕಾರದಿಂದ ವಂಚಿತರಾಗ್ಲಿಕ್ಕೆ ಪಾತ್ರ ಆದ್ರು ಅಂತ ಹೇಳಿದ್ರಲ್ಲ, ಅದಕ್ಕೆ ಕೇಳ್ತಾ
ಎಂದು ಇದು ಕಾಂಗ್ರೆಸ್ ಬೆಂಬಲಿತ ಹೇಳಿದ್ರು ಸರ್, ಅದಕ್ಕೆ ದಯವಿಟ್ಟು ಅದನ್ನ ಇಲ್ಲ ಅವರೇನೋ
ಇಲ್ಲ ಇಲ್ಲ ಅಲ್ಲಿ ಒಂದು
ಇರೋದು.
ಅದ
ಸತ್ಯಾಂಶ ಇದೆ. ಏನದ, ನಾವು ಕಳೆದ ಕಳೆದ ಇಲ್ಲ ಪಾರ್ಟಿ
ಈಗ ಪಾರ್ಟಿ ವಿಷಯ ದಯಮಾಡಿ ಪಾರ್ಟಿ ವಿಷಯ ಇಲ್ಲಿ
ಹಾ ಹಾ
ಇಲ್ಲ, ಇಲ್ಲಿ ಸಮುದಾಯದ
ಮಾತಾಡೋ ಅವಶ್ಯಕತೆ ಇಲ್ಲ.
ಬಿ ಜೆ ಪಿ ಬಗ್ಗೆ ಮಾತಾಡಬೇಡಿ.
Yatnal ನಮ್ಮ ಸಮುದಾಯದವರೇ.
ಸಮಾವೇಶ ನಮ್ಮ
ಹ್ಮ್
ನಾವು Yatnal ಅವರಿಗೆ ನಮ್ಮ ಸಮುದಾಯ ಬಿಟ್ಟ ಸಮುದಾಯ ಬಿಟ್ಟದಾನಂತ ಹೇಳಂಗಿಲ್ಲ.
ಸಮಾಜದ ಸಮಾವೇಶದ ಅದನ್ನ ಮಾಡೋದಷ್ಟೇ.
Yatnal ಅವರು ನಮ್ಮ ಸಮುದಾಯದೇ ಒಬ್ಬರು ನಾಯಕರಿದ್ದಾರೆ. ಅರವಿಂದ್ ಬೆಲ್ಲದ ಮತ್ತು ಬಸವರಾಜ್ ಪಾಟೀಲ್ Yatnal ಅವರು ಇವರು ಮುಖ್ಯಮಂತ್ರಿ ರೇಸ್ನಲ್ಲಿ ಇದ್ದಾರಂತ ಬರೀತಿದ್ರು, ಎಲ್ಲ ಪತ್ರಿಕೆಗಳಲ್ಲಿ ನಾವು ನೋಡ್ತಿದ್ದೆವು. ಆ ಹಂತಕ್ಕಿದ್ದವ್ರಿಗೆ ಒಂದು ಸಣ್ಣ ಮಂತ್ರಿ ಪದ ಕೊಡಿಸೋ ಸಹಿತ ಯೋಗ್ಯತೆ ಬರಲಿಲ್ಲ. ಆ ಪಕ್ಷಕ್ಕೆ ನಾವು ಯಾಕೆ ಬೆಂಬಲ ಮಾಡಬೇಕು ಅನ್ನೋದು ಇದು ಒಂದು ಸಿಟ್ಟದ ನಮ್ಮ ಸಮುದಾಯ ಜನರಿಗೆ.
ಇನ್ ಮುಂದೆ ಮುಖ್ಯಮಂತ್ರಿ ಮಾಡ್ತೀವಿ ಅಂತಂದ್ರೆ ಒಪ್ಕೊಂತೀರಾ?
ಇದು ಮಾಡುತ್ತೇವೆ ಬೇರೆ ರೀ, ತೇವೇ ಅದೇ.
ಸರ್ಕಾರ ಬಂದಾಗ ಅದು.
ಈಗೆಲ್ಲ ಅರವತ್ತಾರು ಸೀಟ್ ಬಂದವ್ರು ಹೆಂಗೆ ಮುಖ್ಯಮಂತ್ರಿ ಮಾಡ್ತಾರೆ?
ಅಲ್ಲಲ್ಲ, ಅವ್ರನ್ನ ಬೇಕಾದ್ರೆ ಅವ್ರು ಪ್ರಧಾನಮಂತ್ರಿ ಮಾಡ್ರಿ, ಅದು ಅವ್ರ ಪಕ್ಷದ ಆಂತರಿಕ ವಿಚಾರ.
ಹಾಂ, ಬಿಟ್ಟು ಬಿಡ್ರಿ ಅದನ್ನು.
ದಯವಿಟ್ಟು ಸರ್ ಅದ್ರ ಬಗ್ಗೆ ಹೆಚ್ಚು ಬೆಳಕು ಚೆಲ್ಬೇಡ್ರಿ. ನಮ್ಮ ಸಮಾವೇಶನ ಹೈಲೈಟ್ ಮಾಡಿ ನಮ್ಮ ಜನ ಸೇರ್ತಾರ, ಅವತ್ತಿನ ಸಂದೇಶನ ಜನರಿಗೆ ತಲುಪಿಸೋ ಕೆಲಸ ಮಾಡ್ತೇವೆ
ಹಾಂ, ಹತ್ತು ಸಾವಿರ ಮೇಲ್ಪಟ್ಟು, ಹತ್ತು ಹತ್ತು ಸಾವಿರಕ್ಕಿಂತ ಜಾಸ್ತಿ.
ಸಮಾವೇಶಕ್ಕೆ
ಸರ್. ಹತ್ತು ಸಾವಿರ ಜನ
ಹತ್ತು ಸಾವಿರ ಜನ ಸೇರ್ತಾರೆ
ಎರಡು ಲಕ್ಷ ಮತದಾರರಿದ್ದಾರೆ.
ಅಲ್ಲ ಸರ್, ಪ್ರಮುಖರು ಕರಿತೇವೆ.
ಅಲ್ಲ, ನಾವು ಪ್ರಮುಖರನ್ನ ಮಾತ್ರ ಕರಿತಾ ಇದ್ದೀವಿ ಸರ್, ಪ್ರಮುಖರನ್ನ ಮಾತ್ರ.
ಎಲ್ಲ ಮತದಾರನ ಹೆಂಗೆ ಒಯ್ಲಿಕ್ಕೆ ಆಗ್ತದೆ?
ಹಾಂ
ಹಾಂ ಹಾಂ.
ಹತ್ತು ಸಾವಿರ ಜನ ಪ್ರಮುಖರಲ್ಲಿ ಸೇರ್ತಾರೆ, ಒಂದು ಒಕ್ಕೂರು ನಿರ್ಣಯ ಮಾಡ್ತಾರೆ.
ಹಾಂ ಸರ್.
ಇದು ಓನ್ಲಿ ಕಾಂಗ್ರೆಸ್ ಬೆಂಬಲಿತ
ಮತ್ತೇನು
ಹಾ,
ಪಂಚಮಸಾಲಿ
ಪಂಚಮಸಾಲಿ ಸಮುದಾಯ ಸಭೆ.
ಸಮುದಾಯದ ಸಭೆ.
ಅಲ್ಲಿ ನಮ್ಮಲ್ಲಿ ಕೆಲವೊಬ್ರು ಬಿ ಜೆ ಪಿ ಅದಾರ, ಅವರು ಅಲ್ಲಿ ಬರಂಗಿಲ್ಲ, ನಾವು ಅವ್ರಿಗೆ ಕರೆಯಂಗಿಲ್ಲ. ಯಾಕೆ ಕರೆಯಂಗಿಲ್ಲ ಅಂದ್ರೆ ಅವ್ರದ್ದೊಂದು ಇಚ್ಛೆ ಇರ್ತದೆ, ಏನೋ ಒಂದು ತಮ್ಮ ಇದು ಇರ್ತದೆ ಇದ್ದಾರಲ್ಲ, ಅವ್ರು ನಮ್ಮ ಕಡೆ ಬೆಂಬಲ.
ಆದ್ರೆ ಈ ಎರಡೂ ಕಡೆ ಇಲ್ಲಾರ್ದ ನ್ಯೂಟ್ರಲೈಸ್ ಇರ್ತಾರಲ್ಲ ಸರ್, ಅವ್ರು ಬರ್ತಾರ ಅವತ್ತು, ಬಂದು ಅವತ್ತಿನ ನಿರ್ಧಾರವನ್ನ ಜನರಿಗೆ ತಲುಪಿಸ್ತಕ್ಕಂಥ ಪ್ರಯತ್ನ ಮಾಡ್ತಾರೆ ಸರ್.
ಶ್ರೀಗಳು ಬರ್ತಾರ ಸರ್?
ಶ್ರೀಗಳು
ಪಂಚಮಸಾಲಿ ಶ್ರೀಗಳು, ಕೂಡಲ ಸಂಗಮ ಶ್ರೀಗಳು
ಇಲ್ಲ ಇಲ್ಲ, ಪೀಠ
ಅಲ್ಲ
ಬರ್ತಾ ಇದ್ದಾರೆ.
ಬರ
ಅಲ್ಲ, ಇದು ಒಂದು ಪಕ್ಷದ ಬೆಂಬಲಿತ ಸಭೆ ಆಗಿರೋದ್ರಿಂದ ನಮ್ಮ ಸಮುದಾಯದ ಯಾವ ಜಗದ್ಗುರುಗಳು ಅದರಲ್ಲಿ ಪಾಲ್ಗೊಳ್ಳಂಗಿಲ್ಲ.
ಅವರನ್ನು ನಾವು ಅವರನ್ನು ನಾವು ಮೂರು ಪೀಟು ಬರಂಗಿಲ್ಲ.
ಬಾಗಲಕೋಟೆಯಲ್ಲಿ ಇದೇ ತರ ಸಮಾವೇಶ ನಡೀತಾ ಇದೆಯಾ, ಅಲ್ಲೇ ಇದೆಯಾ?
ಅಲ್ಲಿ ಬಾಗಲಕೋಟೆ ಜಿಲ್ಲಾ ಮುಖಂಡರು ಆ ತೀರ್ಮಾನ ತಗೊಂಡು ಅವರು ತಮ್ಮ ತೀರ್ಮಾನ ಪ್ರಕಟಿಸ್ತಾರೆ. ನಮ್ಮ ಜಿಲ್ಲೆದ ಮಾತ್ರ ಇದು ಸೀಮಿತವಾಗಿ ಕರೆದಿರುವಂಥದ್ದು.
ಇವತ್ತು ಅವರಲ್ಲಿ ಸಭೆ ಅದ, ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಬರ್ತಾರೆ. ಹೇಳ್ರಿ Hindu, Thank you.
Right, yes sir.
ದಯವಿಟ್ಟು.